ಅರೆ ಅರೆ ತಮ್ಮ, ಭಾನುವಾರ ನೀನೇ ಶುರು ಮಾಡೋ. ಸರಿ, ಓಂ ಶಾಂತಿ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಬಾಬಾ ಇವತ್ತು ಶುಭ ಭವ ಹಾಗೂ ಪ್ರೇಮ ಭವವನ್ನು ಇಮರ್ಜ್ ಮಾಡಿ ಕ್ರೋಧ ಮಹಾಶತ್ರುವಿನ ಮೇಲೆ ವಿಜಯಿಯಾಗಿರಿ ಅಂತ ಹೇಳ್ತಿದ್ದಾರೆ. ಅಣ್ಣ, ಇಂದು ಬಾಪ್ದಾದಾರವರು ತಮ್ಮ ಜನ್ಮದ ಜೊತೆಗಾರರನ್ನು ಜೊತೆ ಜೊತೆಯಲ್ಲಿ ಸೇವೆಯ ಜೊತೆಗಾರರನ್ನು ನೋಡಿ ಹರ್ಷಿತರಾಗ್ತಿದ್ದಾರೆ. ಇಂದು ತಮ್ಮೆಲ್ಲರಿಗೂ ಬಾಪ್ದಾದಾರವರು ಅಲೌಕಿಕ ಜನ್ಮ ಜೊತೆಯಲ್ಲಿ ಜನ್ಮ ಜೊತೆಗಾರರ ಜನ್ಮದಿನದ ಖುಷಿ ಇದೆ ಯಾಕೆ ಅಂತ ಕೇಳ್ತಿದ್ದಾರೆ. ಇಂತಹ ಭಿನ್ನ ಹಾಗೂ ಅತಿ ಪ್ರಿಯ ಅಲೌಕಿಕ ಜನ್ಮ ಮತ್ತೆ ಯಾರ್ದೂ ಇರಲು ಸಾಧ್ಯವಿಲ್ಲ. ಎಂದೂ ಸಹ ಈ ರೀತಿ ಕೇಳಲು ಸಾಧ್ಯವಿಲ್ಲ. ತಂದೆಯ ಜನ್ಮದಿನವೂ ಅದೇ ದಿನ ಹಾಗೂ ಮಕ್ಕಳ ಜನ್ಮದಿನವೂ ಅದೇ ದಿನ. ಇದು ಭಿನ್ನ ಹಾಗೂ ಪ್ರಿಯ ಅಲೌಕಿಕ ವಜ್ರ ಸಮಾನ ಜನ್ಮ ಇಂದು ತಾವು ಆಚರಿಸ್ತಿದ್ದೀರಾ ಅಂತ ಬಾಬಾ ಹೇಳ್ತಿದ್ದಾರೆ. ಜೊತೆಯಲ್ಲಿ ಎಲ್ರಿಗೂ ಈ ಭಿನ್ನ ಹಾಗೂ ಪ್ರೀತಿಯ ಸ್ಮೃತಿ ಇದೆ. ಈ ಅಲೌಕಿಕ ಜನ್ಮ ಇಷ್ಟು ವಿಚಿತ್ರವಾಗಿದೆ. ಯಾವುದು ಸ್ವಯಂ ಭಗವಂತ ತಂದೆ ಮಕ್ಕಳ ಜನ್ಮದಿನವನ್ನ ಆಚರಿಸ್ತಿದ್ದಾರೆ. ಪರಮಾತ್ಮ ಮಕ್ಕಳ ಶ್ರೇಷ್ಠ ಆತ್ಮರ ಜನ್ಮದಿನವನ್ನ ಆಚರಿಸ್ತಿದ್ದಾರೆ. ಪ್ರಪಂಚದಲ್ಲಿ ಹೆಸರಿಗಷ್ಟೇ ಹೇಳ್ತಾರೆ ನಮಗೆ ಜನ್ಮ ನೀಡಿದವರು ಭಗವಂತ ಪರಮಾತ್ಮ ಆಗಿದ್ದಾರೆ ಅಂತ. ಆದ್ರೆ ತಿಳಿದುಕೊಂಡೇ ಇಲ್ಲ, ಆ ಸ್ಮೃತಿಯಲ್ಲೂ ಕೂಡ ನಡೆಯೋದಿಲ್ಲ. ನೀವೆಲ್ಲರೂ ಅನುಭವದಿಂದ ಹೇಳ್ತೀರಾ ಅಲ್ವಾ, ನಾವು ಪರಮಾತ್ಮ ವಂಶಿಯಾಗಿದ್ದೀವಿ, ಬ್ರಹ್ಮವಂಶಿಯಾಗಿದ್ದೀವಿ ಅಂತ. ಪರಮಾತ್ಮ ನಮ್ಮ ಜನ್ಮ ದಿವಸವನ್ನ ಆಚರಿಸ್ತಾರೆ, ನಾವು ಪರಮಾತ್ಮನ ಜನ್ಮ ದಿವಸವನ್ನ ಆಚರಿಸ್ತೀವಿ. ಅಣ್ಣ, ಇಂದು ಎಲ್ಲಾ ಕಡೆಯಿಂದ ಇಲ್ಲಿಗೆ ತಲುಪಿದ್ದೀರಾ, ಯಾವುದಕ್ಕಾಗಿ ಅಂತ ಬಾಬಾ ಕೇಳ್ತಿದ್ದಾರೆ. ಶುಭಾಶಯಗಳು ಕೊಡಲು ಬಂದಿದ್ದೀರಾ ಹಾಗೂ ಶುಭಾಶಯಗಳನ್ನ ಪಡೆಯಲು ಬಂದಿದ್ದೀರಾ. ಬಾಪ್ದಾದಾರವರು ವಿಶೇಷವಾಗಿ ತನ್ನ ಜನ್ಮ ಜೊತೆಗಾರರಿಗೆ ಶುಭಾಶಯಗಳನ್ನ ಕೊಡ್ತಿದ್ದಾರೆ. ಸೇವೆಯ ಜೊತೆಗಾರರಿಗೂ ಸಹ ಶುಭಾಶಯ ಕೊಡ್ತಿದ್ದಾರೆ. ಶುಭಾಶಯದ ಜೊತೆ ಜೊತೆಗೆ ಪರಮ ಪ್ರೀತಿಯ ಮುತ್ತು, ವಜ್ರ ವೈಡೂರ್ಯಗಳ ಮೂಲಕ ಮಳೆಯನ್ನು ಹರಿಸ್ತಿದ್ದಾರೆ. ಪ್ರೀತಿಯ ಮುತ್ತುಗಳನ್ನು ನೋಡಿದ್ದೀರಲ್ವಾ? ಪ್ರೀತಿಯ ಮುತ್ತುಗಳನ್ನ ತಿಳಿದಿದ್ದೀರಾ ಅಲ್ವಾ? ಹೂವಿನ ಮಳೆ, ಚಿನ್ನದ ಮಳೆ ಅಂತೂ ಎಲ್ಲರೂ ಮಾಡ್ತಾರೆ. ಆದ್ರೆ ಬಾಪ್ದಾದಾರವರು ನಿಮ್ಮೆಲ್ಲರ ಮೇಲೆ ಪರಮ ಪ್ರೀತಿಯ ಅಲೌಕಿಕ ಸ್ನೇಹದ ಮುತ್ತುಗಳ ಮಳೆಯನ್ನ ಹರಿಸ್ತಿದ್ದಾರೆ.
ಬಾಪ್ದಾದಾರವರು ಮಕ್ಕಳನ್ನು ತನ್ನಿಂದ ದೂರ ಮಾಡಲು ಸಾಧ್ಯವಿಲ್ಲ, ಮಕ್ಕಳು ಸಹ ದೂರವಾಗಲು ಬಯಸುವುದಿಲ್ಲ. ಆದರೆ ಕೆಲವು ಬಾರಿ ಮಾಯೆ ಆಟ ಆಟದಲ್ಲಿ ಸ್ವಲ್ಪ ಬದಿಗೆ ಸರಿಸಿ ಬಿಡುತ್ತೀರಿ. ಬಾಪ್ದಾದಾರವರು ಹೇಳುತ್ತಾರೆ, ನಾನು ನೀವು ಮಕ್ಕಳ ಆಶ್ರಯವಾಗಿದ್ದೇನೆ. ಆದರೆ ಮಕ್ಕಳು ತುಂಟತನ ಮಾಡುವವರಾಗಿರುತ್ತಾರೆ ಅಲ್ಲವೇ? ಮಾಯೆ ತುಂಟರನ್ನಾಗಿ ಮಾಡಿಬಿಡುತ್ತದೆ. ಮಕ್ಕಳು ಆ ರೀತಿ ಅಲ್ಲ.
ಆದರೆ ಮಾಯೆ ಮಾಡಿಬಿಡುತ್ತದೆ, ಆಶ್ರಯದಿಂದ ದೂರ ಮಾಡಿಬಿಡುತ್ತದೆ. ಆದರೂ ಸಹ ಬಾಪ್ ದಾದಾರವರು ಆಶ್ರಯವಾಗಿ ಸಮೀಪ ಕರೆತರುತ್ತಾರೆ. ಬಾಪ್ ದಾದಾರವರು ಎಲ್ಲ ಮಕ್ಕಳೊಂದಿಗೆ ಕೇಳುತ್ತಾರೆ, ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಏನು ಬೇಕೋ? ವಿದೇಶಿಯರು ಎರಡು ಮಾತುಗಳನ್ನು ಬಹಳ ಇಷ್ಟಪಡುತ್ತಾರೆ. ಡಬಲ್ ಫಾರಿನರ್ಸ್ಗೆ ಇಷ್ಟವಾದ ಎರಡು ಶಬ್ದಗಳು ಯಾವುದು? ಕಂಪ್ಯಾನಿಯನ್ ಹಾಗೂ ಕಂಪನಿ, ಜೊತೆಗಾರ ಹಾಗೂ ಜೊತೆ, ಇವೆರಡು ಇಷ್ಟವಿದೆ. ಒಂದು ಕೈಯನ್ನು ಎತ್ತಿ ಭಾರತದವರಿಗೆ ಇಷ್ಟವಿದೆಯೇ? ಜೊತೆಗಾರರಂತೂ ಅವಶ್ಯವಾಗಿದೆ ಹಾಗೂ ಜೊತೆಯೂ ಅವಶ್ಯಕವಾಗಿದೆ. ಡಬಲ್ ಫಾರಿನರ್ಸ್ಗೆ ಇಷ್ಟವಾದ ಎರಡು ಶಬ್ದಗಳು ಯಾವುದು? ಜೊತೆಗಾರರಂತೂ ಅವಶ್ಯವಾಗಿದೆ ಹಾಗೂ ಜೊತೆಯೂ ಅವಶ್ಯಕವಾಗಿದೆ. ಜೊತೆ ಇಲ್ಲದೆ ಇರಲು ಸಾಧ್ಯವಿಲ್ಲ ಹಾಗೂ ಜೊತೆಗಾರ ಇರದೆ ಇರಲು ಸಾಧ್ಯವಿಲ್ಲ. ಹಾಗಾದರೆ ನಿಮ್ಮೆಲ್ಲರಿಗೂ ಏನು ಸಿಕ್ಕಿದೆ? ಜೊತೆಗಾರ ಸಿಕ್ಕಿದ್ದಾರೆಯೇ? ಹೇಳಿ ಹೌದು, ಇಲ್ಲ ಹೌದು. ಜೊತೆ ಸಿಕ್ಕಿದೆಯೇ? ಇಂತಹ ಕಂಪನಿ ಹಾಗೂ ಇಂತಹ ಕಂಪ್ಯಾನಿಯನ್ ಇಡೀ ಕಲ್ಪದಲ್ಲಿ ಸಿಗುತ್ತಾರೆಯೇ? ಕಲ್ಪದ ಹಿಂದೆ ಸಿಕ್ಕಿದ್ದರೆ ಇಂತಹ ಕಂಪ್ಯಾನಿಯನ್ ಯಾರೂ ಎಂದೂ ಸಹ ನಿಮ್ಮನ್ನು ದೂರ ಮಾಡುವುದಿಲ್ಲ. ನೀವು ಎಷ್ಟೇ ತುಂಟತನ ಮಾಡಿದರೂ ಸಹ ಮತ್ತೆ ನಿಮ್ಮ ಆಶ್ರಯ ಆಗುತ್ತಾರೆ. ಹಾಗೂ ಏನೆಲ್ಲ ನಿಮ್ಮ ಹೃದಯದ ಪ್ರಾಪ್ತಿಗಳಿವೆ ಆ ಸರ್ವ ಪ್ರಾಪ್ತಿಗಳನ್ನು ಪೂರ್ತಿ ಮಾಡುತ್ತಾರೆ. ಯಾವುದಾದರೂ ಅಪ್ರಾಪ್ತಿ ಇದೆಯೇ? ಎಲ್ಲರೂ ಹೃದಯದಿಂದ ಹೇಳುತ್ತಿದ್ದೀರಾ ಅಥವಾ ಮರ್ಯಾದಾಪೂರ್ವಕ ಹೌದು ಎಂದು ಹೇಳುತ್ತಿದ್ದೀರಾ? ಹಾಡಂತೂ ಹಾಡುತ್ತೀರಿ, ಪಡೆಯಬೇಕಾದದ್ದನ್ನು ಪಡೆದು ಬಿಟ್ಟೆ ಅಥವಾ ಇನ್ನೂ ಪಡೆಯುವುದಿದೆಯೇ? ಪಡೆದುಕೊಂಡಿದ್ದೀರಾ? ಈಗ ಪಡೆದುಕೊಳ್ಳುವುದು ಇನ್ನೇನು ಇಲ್ಲವೇ? ಅಥವಾ ಸ್ವಲ್ಪ ಸ್ವಲ್ಪ ಆಸೆಗಳು ಉಳಿದುಕೊಂಡು ಬಿಟ್ಟಿದೆಯೇ? ಎಲ್ಲ ಆಸೆಗಳು ಪೂರ್ಣವಾಗಿದೆಯೇ ಅಥವಾ ಉಳಿದುಕೊಂಡಿದೆಯೇ? ಬಾಪ್ದಾದಾರವರು ಹೇಳುತ್ತಾರೆ ಉಳಿದುಕೊಂಡಿದೆ ಅಂತ ತಮ್ಮ.
ಅಣ್ಣ, ಬಾಪ್ದಾದಾರವರು ಯಾವಾಗ ನೋಡ್ತಾರೆ, ಕೆಲವು ಮಕ್ಕಳು ಕೆಲವು ಸಮಯ ತಮ್ಮನ್ನು ತಾವು ಒಬ್ಬಂಟಿ ಅಥವಾ ಸ್ವಲ್ಪ ನೀರಸ ಅನುಭವ ಮಾಡ್ತಾರೆ. ಆಗ ಬಾಪ್ದಾದಾರವರಿಗೆ ಅನುಕಂಪ ಬರುತ್ತೆ. ಇಂತಹ ಶ್ರೇಷ್ಠ ಕಂಪನಿ ಇದ್ದರೂ ಕಂಪ್ಯಾನಿಯನ್ ಕೆಲಸದಲ್ಲಿ ಏಕೆ ತರುತ್ತಿಲ್ಲ? ನಂತರ ಏನು ಹೇಳ್ತಾರೆ? ವೈ ವೈ, ಏಕೆ ಏಕೆ? ಬಾಪ್ದಾದಾರವ್ರು ಹೇಳಿದ್ದಾರೆ, ಏಕೆ ಎಂದು ಹೇಳಬೇಡಿ. ಯಾವಾಗ ಈ ಶಬ್ದ ಬರುತ್ತದೆ, ವೈ ಎನ್ನುವುದು ನಕಾರಾತ್ಮಕವಾಗಿದೆ ಹಾಗೂ ಸಕಾರಾತ್ಮಕವಾಗಿದೆ ಫ್ಲೈ ಅಂದ್ರೆ ಹಾರೋದು. ಏಕೆ ಏಕೆ ಅಂತ ಹೇಳ್ಬೇಡಿ, ಹಾರೋದನ್ನ ನೆನ್ಪಿಟ್ಕೊಳ್ಳಿ ಅಂತ ಬಾಬಾ ಹೇಳ್ತಿದ್ದಾರೆ. ತಂದೆಯನ್ನ ಜೊತೆಗಾರರನ್ನಾಗಿ ಮಾಡಿಕೊಂಡು ಹಾರಿ, ಆಗ ಬಹಳ ಆನಂದವಾಗುತ್ತೆ. ತಂದೆಯ ಕಂಪನಿ ಹಾಗೂ ಕಂಪ್ಯಾನಿಯನ್ ಎರಡೂ ರೂಪದಲ್ಲಿ ಇಡೀ ದಿನ ಕಾರ್ಯದಲ್ಲಿ ತೊಡಗಿಸಿ. ಇಂತಹ ಕಂಪ್ಯಾನಿಯನ್ ಮತ್ತೆ ಸಿಗುವರ? ಬಾಪ್ದಾದಾರವರು ಇಷ್ಟುವರೆಗೂ ಹೇಳ್ತಾರೆ, ಒಂದು ವೇಳೆ ನೀವು ಬುದ್ಧಿಯಿಂದ ಹಾಗೂ ಶರೀರದಿಂದ ಎರಡೂ ಪ್ರಕಾರದಿಂದ ದಣಿದು ಹೋಗುತ್ತೀರಾ ಎಂದ್ರೂ ಸಹ ನಿಮ್ಮ ಕಂಪ್ಯಾನಿಯನ್ ನಿಮಗೆ ಎರಡೂ ಪ್ರಕಾರದ ಮಾಲಿಶ್ ಮಾಡಲು ತಯಾರಾಗಿದ್ದಾರೆ, ಮನೋರಂಜನೆ ಮಾಡಲು ಸಹ ಎವರ್ ರೆಡಿ ಆಗಿದ್ದಾರೆ, ಅಂದ್ರೆ ಸದಾ ಸಿದ್ಧವಾಗಿದ್ದಾರೆ. ನಂತರ ಹದ್ದಿನ ಮನೋರಂಜನೆಯ ಅವಶ್ಯಕತೆಯೇ ಬರೋದಿಲ್ಲ. ಈ ರೀತಿ ಉಪಯೋಗಿಸಲು ಬರುತ್ತದೆಯೇ ಅಥವಾ ದೊಡ್ಡಕ್ಕಿಂತ ದೊಡ್ಡ ಬಾಬಾ ಆಗಿದ್ದಾರೆ, ಶಿಕ್ಷಕ ಆಗಿದ್ದಾರೆ, ಸದ್ಗುರು ಆಗಿದ್ದಾರೆ ಎಂದು ತಿಳಿಯುತ್ತೀರಾ? ಆದ್ರೆ ಸರ್ವ ಸಂಬಂಧಗಳಿವೆ, ತಿಳಿಯುತ್ತೆ ಅಂತ ಬಾಬಾ ಕೇಳ್ತಿದ್ದಾರೆ.
ಇಂದು ಎಲ್ಲರಿಂದ ಬಾಪ್ತಾದರವರು ಉಡುಗೊರೆಯನ್ನು ಪಡೆಯಲು ಬಯಸುತ್ತಾರೆ. ಕ್ರೋಧವನ್ನಂತೂ ಬಿಡಿ, ಆದರೆ ಕ್ರೋಧದ ಅಂಶ ಮಾತ್ರವೂ ಸಹ ಇರಬಾರದು. ಏಕೆ ಕ್ರೋಧದಲ್ಲಿ ಬಂದು ಡಿಸ್ಸರ್ವಿಸ್ ಮಾಡಿಬಿಡುತ್ತಾರೆ? ಏಕೆಂದರೆ ಕ್ರೋಧ ನಡೆಯುವುದು ಇಬ್ಬರ ಮಧ್ಯದಲ್ಲಿ, ಒಬ್ಬರೇ ಇರುವಾಗ ಬರುವುದಿಲ್ಲ, ಇಬ್ಬರ ಮಧ್ಯದಲ್ಲಿ ಬರುತ್ತದೆ ಎಂದರೆ ಕಾಣಿಸುತ್ತದೆ. ಬಲೆ ಮನಸ್ಸಿನಲ್ಲಿ ಯಾರ ಪ್ರತಿಯಾದರೂ ತಿರಸ್ಕಾರದ ಭಾವದ ಅಂಶವೂ ಸಹ ಇರುತ್ತದೆ ಎಂದರೆ ಮನಸ್ಸಿನಲ್ಲಿಯೂ ಆ ಆತ್ಮದ ಪ್ರತಿ ಆವೇಶ ಅವಶ್ಯವಾಗಿ ಬರುತ್ತದೆ. ಬಾಪ್ತಾದಾರವರು ಈ ಡಿಸ್ಸರ್ವಿಸ್ನ ಕಾರಣ ಇಷ್ಟವಾಗುವುದಿಲ್ಲ. ಕ್ರೋಧದ ಭಾವ ಅಂಶ ಮಾತ್ರವೂ ಉತ್ಪನ್ನವಾಗದಿರಲಿ. ಯಾವ ರೀತಿ ಬ್ರಹ್ಮಚರ್ಯದ ಮೇಲೆ ಗಮನ ಕೊಡುತ್ತೀರಿ, ಇದೇ ರೀತಿ ಕಾಮ ಮಹಾಶತ್ರು, ಕ್ರೋಧ ಮಹಾಶತ್ರು ಎಂದು ಗಾಯನವಿದೆ. ಶುಭ ಭಾವ, ಪ್ರೇಮ ಭಾವ ಅದು ಇಮರ್ಜ್ ಆಗುವುದಿಲ್ಲ. ನಂತರ ಮೂಡ್ ಆಫ್ ಮಾಡಿಬಿಡುತ್ತಾರೆ. ಆ ಆತ್ಮನಿಂದ ಬದಿಗೆ ಸರಿದು ಬಿಡುತ್ತಾರೆ, ಎದುರಿಗೆ ಬರುವುದಿಲ್ಲ, ಮಾತನಾಡುವುದಿಲ್ಲ, ಅವರ ಮಾತನ್ನು ಒಪ್ಪಿಕೊಳ್ಳುವುದಿಲ್ಲ, ಮುಂದುವರಿಯುವುದಲ್ಲೂ ಬಿಡುವುದಿಲ್ಲ. ಇದೆಲ್ಲವೂ ಹೊರಗಿನವರಿಗೂ ತಿಳಿಯುತ್ತದೆ. ನಂತರ ಹೇಳಿಬಿಡುತ್ತಾರೆ, ಇಂದು ಇವರ ಆರೋಗ್ಯ ಸರಿಯಿಲ್ಲ, ಬೇರೆ ಏನೂ ಇಲ್ಲ. ಹಾಗಾದರೆ ಜನ್ಮದಿನದಂದು ಈ ಉಡುಗೊರೆಯನ್ನು ಕೊಡಲು ಸಾಧ್ಯವೇ? ಯಾರು ಪ್ರಯತ್ನ ಪಡುತ್ತೇವೆ ಎಂದು ತಿಳಿಯುತ್ತಾರೆ ಅವರು ಕೈ ಎತ್ತಿ ಉಡುಗೊರೆ ಕೊಡುವುದಕ್ಕಾಗಿ ಯೋಚಿಸುವಿರಿ, ಪ್ರಯತ್ನ ಪಡುವಿರಿ. ಅವರು ಕೈ ಎತ್ತಿ ಸತ್ಯ ಹೃದಯದ ಮೇಲೆ ಸಾಹೇಬರು ಒಪ್ಪಿಕೊಳ್ಳುತ್ತಾರೆ. ಕೆಲವು ಸಹೋದರ ಸಹೋದರಿಯರು ನಿಂತುಕೊಂಡರು, ನಿಧಾನವಾಗಿ ನಿಂತುಕೊಳ್ಳುತ್ತಿದ್ದಾರೆ. ಸತ್ಯ ಹೇಳಿದ್ದಕ್ಕಾಗಿ ಶುಭಾಶಯಗಳು, ಒಳ್ಳೆಯದು. ಯಾರು ಪ್ರಯತ್ನ ಮಾಡುತ್ತೇವೆ ಎಂದು ಹೇಳಿರುವಿರಿ, ಸರಿ, ಬಲೆ ಪ್ರಯತ್ನ ಪಡಿ. ಆದರೆ ಪ್ರಯತ್ನಕ್ಕಾಗಿ ಎಷ್ಟು ಸಮಯ ಬೇಕು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಇವತ್ತು ನಮಗೆ ವರದಾನ ಕೊಡ್ತಿದ್ದಾರೆ. ಪವಿತ್ರತೆಯ ಶಕ್ತಿಶಾಲಿ ದೃಷ್ಟಿ ವೃತ್ತಿಯ ಮೂಲಕ ಸರ್ವ ಪ್ರಾಪ್ತಿಗಳನ್ನು ಮಾಡಿಸುವ ದುಃಖಹರ್ತ ಸುಖಕರ್ತ ಭವ ಅಂತ. ವಿಜ್ಞಾನದ ಔಷಧಿಯಲ್ಲಿ ಅಲ್ಪಕಾಲದ ಶಕ್ತಿ ಇರುತ್ತೆ, ಅದು ದುಃಖ ನೋವನ್ನು ಸಮಾಪ್ತಿ ಮಾಡಿಬಿಡುತ್ತೆ. ಆದರೆ ಪವಿತ್ರತೆಯ ಶಕ್ತಿ ಅಂದರೆ ಈ ಶಾಂತಿಯ ಶಕ್ತಿಯಲ್ಲಂತೂ ಆಶೀರ್ವಾದದ ಶಕ್ತಿ ಇರುತ್ತೆ.
ಈ ಪವಿತ್ರತೆಯ ಶಕ್ತಿಶಾಲಿ ದೃಷ್ಟಿ ಮತ್ತು ವೃತ್ತಿಯು ಸದಾಕಾಲದ ಪ್ರಾಪ್ತಿ ಮಾಡಿಸುವಂಥದ್ದಾಗಿದೆ. ಆದ್ರಿಂದ ತಮ್ಮ ಜಡ ಚಿತ್ರಗಳ ಮುಂದೆ ಓ ದಯಾಳು, ದಯೆ ತೋರಿಸು ಅಂತ ಹೇಳ್ತಾ ದಯೆ ಅಥವಾ ಆಶೀರ್ವಾದವನ್ನ ಬೇಡ್ತಾರೆ. ಹಾಗಾದ್ರೆ ಯಾವಾಗ ಚೈತನ್ಯದಲ್ಲಿ ಹೀಗೆ ಮಾಸ್ಟರ್ ದುಃಖಹರ್ತ ಸುಖಕರ್ತನಾಗಿದ್ದು ದಯೆ ತೋರಿಸಿದ್ದೀರಿ, ಆದ್ರಿಂದಲೇ ಭಕ್ತಿಯಲ್ಲಿ ಪೂಜೆ ಆಗುತ್ತದೆ. ಮತ್ತೆ ಸ್ಲೋಗನ್, ಸಮಯದ ಸಮೀಪತೆಯ ಅನುಸಾರ ಸತ್ಯ ತಪಸ್ಸು ಅಥವಾ ಸಾಧನೆ ಇರುವುದೇ ಬೇಹದ್ದಿನ ವೈರಾಗ್ಯ ಅಂತ ಹೇಳ್ತಿದ್ದಾರೆ ಅಣ್ಣ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮಂದಿರ ವಾರ್ತಾಲಾಪ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ. ಹಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.